Boxing was introduced from one of our great personality, a social worker, Sri Devaki Raj and her husband Krishna Raj. It has been a privilege to honor these two gentlemen here. Krishna Raj, please come on the dais, sir, and join your madam. Madam, this is the effort you were thinking about, and today we are organizing boxing national level under 19 championship. So please, sir. Ladies and gentlemen, this might be a small effort here, but these two couples have done a tremendous job for Karnataka. This is the time to please rise up and give a round of applause.
ನಮಸ್ತೆ, ನನ್ನ ಹೆಸರು ದೇವಿಕಾ ರಾಜ್ ಅಂತ. ನಮ್ಮ ಕರ್ನಾಟಕದಲ್ಲಿ ಬಾಕ್ಸಿಂಗು 65 ವರ್ಷದಿಂದ ಸ್ಕೂಲ್ ಗೇಮಲ್ಲಿ ಇರಲಿಲ್ಲ. ಆಗ BJP ಸರ್ಕಾರ ಇದ್ದಾಗ ಸುರೇಶ್ ಕುಮಾರ್ ಸರ್ ಅವರು ಮಿನಿಸ್ಟ್ರ್ ಆಗಿದ್ದರು, ಎಜುಕೇಷನ್ ಮಿನಿಸ್ಟ್ರ್ ಆಗಿದ್ದರು. ಆಗ ನಾವು ಹೋಗಿ ಒಂದು ರಿಕ್ವೆಸ್ಟ್ ಕೊಟ್ವಿ, ಈ ಥರ ಎಲ್ಲ ಕಡೆಯೂ ಇದೆ, ಸೌತಲ್ಲಿದೆ, ಆದರೆ ನಮ್ಮ ಸ್ಟೇಟಲ್ಲಿ ಕರ್ನಾಟಕದಲ್ಲಿ ಸ್ಕೂಲ್ ಗೇಮ್ಸ್ ಇಲ್ಲ, ಇದೊಂದು ಇಂಪ್ಲಿಮೆಂಟ್ ಮಾಡಿಕೊಡಿ ಅಂತ ರಿಕ್ವೆಸ್ಟ್ ಮಾಡಿದ್ವಿ. ಸರ್ಗೊಂದು ಲೆಟ್ರ್ ಕೊಟ್ಟಾದಮೇಲೆ ಅದು ಸ್ಕೂಲ್ ಗೇಮಲ್ಲಿ ಇಂಪ್ಲಿಮೆಂಟ್ ಆಯಿತು. ಇಂಪ್ಲಿಮೆಂಟ್ ಆದಮೇಲೆ ಅಲ್ಲಿ ಗೌರ್ಮೆಂಟಲ್ಲಿ ದುಡ್ಡಿಲ್ಲ ಅಂತ ಹೇಳಿದ್ರು. ನಾವೇ ಪೇರೆಂಟ್ಸ್ ಎಲ್ಲ ಸೇರಿ ಒಂದು 3 ಲಕ್ಷ ಖರ್ಚು ಮಾಡಿ ಮಕ್ಳಿಗೆಲ್ಲರಿಗೂ ಒಂದು 13 13 ಜನ ಥರ, ಬಾಯ್ಸ್ 13, ಗರ್ಲ್ಸ್ 13 ಥರ ಮಾಡಿ ಒಬ್ಬರು ಡೆಲ್ಲಿ, ಒಬ್ಬರು ಇನ್ನೊಂದು ಸ್ಟೇಟ್ಗೆ ಕಳಿಸ್ದ್ವಿ. ಅಲ್ಲಿ ಆಯಿತು. ಅದಾದಮೇಲೆ ಈ 3 ವರ್ಷದಿಂದ ಬಾಕ್ಸಿಂಗು ಇಂಪ್ಲಿಮೆಂಟ್ ಮಾಡಲಿಕ್ಕೆ ತುಂಬ ಕಷ್ಟಪಟ್ಟು ನಾವು ಆಫೀಸೆಲ್ಲ ಅಲೆದು ನಮ್ಮ ಸ್ಟೇಟ್ಗೆ ಬಾಕ್ಸಿಂಗ್ ಬರಲಿ ಇದರಿಂದ, ಯಾಕಂದರೆ ಸ್ಕೂಲ್ ಗೇಮಲ್ಲಿ ಬಾಕ್ಸಿಂಗ್ ಬಂದರೆ ಅದು ಮೆಡ್ಲಾಯಿತು ಅಂದರೆ ಖೇಲೋ ಇಂಡಿಯಾ ಸ್ಕೀಮ್ ಸಿಗುತ್ತೆ, ಮಕ್ಕಳು ಗೌರ್ಮೆಂಟ್ ಕೆಲಸ ಸಿಗುತ್ತೆ ನಮ್ಮ ಸ್ಟೇಟ್. ಯಾಕಂದರೆ ಈಗ ನಾವು ರೈಲ್ವೆಲೆಲ್ಲ ನೋಡಬೇಕಂದ್ರೆ ಎಲ್ಲ ನಾರ್ತ್ ಅವರೇ ಇದ್ದಾರೆ, ನಮ್ಮ ಸೌತ್ ಅವರು, ನಮ್ಮ ಸ್ಟೇಟ್ ಅವ್ರು ಎಲ್ಲೂ ಇಲ್ಲ. ಅದಕ್ಕೋಸ್ಕರ ಇದೆಲ್ಲ ನೋಡಿ ನಾನು ಪ್ರಯತ್ನ ಪಟ್ಟು ಬಾಕ್ಸಿಂಗ್ ತೊಗೊಂಡು ಬಂದೆ. 3 ವರ್ಷ ಆಯಿತು ತೊಗೊಂಡು ಬಂದು. ಈಗ ಫಸ್ಟ್ ಟೈಮ್ ಸೌತ್ ಇಂಡಿಯಾದಲ್ಲೇ ಈಗ ನ್ಯಾಷನಲ್ ಗೇಮ್ ನಡೀತಿದೆ ನಮ್ಮ ಸ್ಟೇಟಲ್ಲಿ, ಅದು ಕರ್ನಾಟಕದಲ್ಲಿ ನಡೀತಿದೆ. ಇದಕ್ಕೆ ನಡೀತಿರೋದಕ್ಕೆ ನಂಗೆ ತುಂಬ ಖುಷಿ ಆಗ್ತಿದೆ. ಈ ಸಲ ನಮ್ಮ ಸ್ಟೇಟಿಗೆ ಮೆಡ್ಲಾದರೆ ಇನ್ನೂ ಖುಷಿ ಆಗುತ್ತೆ. ಅದೇ ಥರ ನಿರ್ಮಲಾ ಸೀತಾರಾಮನ್ ಮೇಡಮ್ ಹೇಳಿದ್ದಾರೆ ಬಜೆಟಲ್ಲೆಲ್ಲ ಖೇಲೋ ಇಂಡಿಯಾಗೆ ತುಂಬ ಕೊಟ್ಟಿದ್ದೀನಿ ಅಂತ. ಅದು ಮಕ್ಳಿಗೆ, ಬಡವ್ರ ಮಕ್ಳಿಗೆಲ್ಲ ಹೆಲ್ಪ್ ಆಗುತ್ತೆ. ಅವರು ಕೆಲ್ಸಕ್ಕೆ ಸೇರಿದ್ರೆ ನಮ್ಮ ಸ್ಟೇಟಲ್ಲಿರೋ ಮಕ್ಕಳು ಸೆಂಟ್ರಲ್ ಗೌರ್ಮೆಂಟ್ ಕೆಲಸ ಸಿಕ್ಕಿದ್ರೆ ತುಂಬ ಖುಷಿ ಆಗುತ್ತೆ. ಎಜುಕೇಷನ್ಗೂ ಸಪೋರ್ಟ್ ಆಗುತ್ತೆ, ಹಾಸ್ಟೆಲ್ ಸಿಗುತ್ತೆ ಅವ್ರಿಗೆ, ಮತ್ತು ಓದಲಿಕ್ಕೂ ಸ್ಕಾಲರ್ಶಿಪ್ ಸಿಗುತ್ತೆ. ಇದೆಲ್ಲ ಸಿಗುತ್ತೆ ಅಂತ ತುಂಬ ಪ್ರಯತ್ನ ಪಟ್ಟು ಸ್ಕೂಲ್ ಗೇಮ್ ತಂದಿದ್ದೀವಿ. ಎಲ್ಲ ಮಕ್ಳಿಗೂ ಒಳ್ಳೇದಾಗಬೇಕು, ಅದು ನಮ್ಮ ಸ್ಟೇಟ್ ಮಕ್ಕಳಿಗೆ ಒಳ್ಳೇದಾಗಬೇಕು ಅಂತ ಇದನ್ನು ತೊಗೊಂಡ್ಬಂದಿದ್ದೀವಿ ಸರ್.
ಓಕೆ ಮೇಡಮ್, ಇವತ್ತು ಎಷ್ಟು ಸ್ಟೇಟ್ನವರು ಪಾರ್ಟಿಸಿಪೇಟ್ ಮಾಡಿದ್ರು, ಅದು ಡೀಟೇಲ್ಸಲ್ಲಿ?
ಸರ್, ಸುಮಾರು ಒಂದು 36 ಸ್ಟೇಟ್ ಮಕ್ಕಳು ಬಂದಿದ್ದಾರೆ ಸರ್. ಕರ್ನಾಟಕ, ತಮಿಳ್ನಾಡು, ತೆಲಂಗಾಣ, ಕೇರಳ, ಡೆಲ್ಲಿ, ಮತ್ತು ವೆಸ್ಟ್ ಬೆಂಗಾಲ್, ಈ ಥರ ಸುಮಾರು ಕಡೆಯಿಂದ ಬಂದಿದ್ದಾರೆ ಸರ್. ಸುಮಾರು 560 ಮಕ್ಕಳು ಬಂದಿದ್ದಾರೆ ಸರ್.
ಓಕೆ, ಸೊ ಇವತ್ತೇ ಫೈನಲ್ಲ ಮತ್ತು ಇವತ್ತು ಸೊ ಇದು ಮಾಡ್ತಾರಾ ಇಲ್ಲಿ ಪಾರ್ಟಿ ಇದಿರುತ್ತಾ?
ಇಲ್ಲ ಸರ್, ಇವತ್ತು ಬಂದು ರಿಪೋರ್ಟಿಂಗ್ ಆಗುತ್ತೆ ಸರ್. ನಾಳೆಯಿಂದ ಮ್ಯಾಚ್ ಸ್ಟಾರ್ಟ್ ಆಗುತ್ತೆ ಸರ್.
ನಾಳೆ ಬೆಳಿಗ್ಗೆಯಿಂದ ಮ್ಯಾಚ್ ಸ್ಟಾರ್ಟ್ ಆಗುತ್ತೆ. ಓಕೆ, ಏನು ಹೇಳಕ್ಕೆ ಇಷ್ಟಪಡ್ತೀರಾ ಮೇಡಮ್? ಇಲ್ಲಿ ಕರ್ನಾಟಕ ಒಂದು ಸೊ ಏನದು ಆ್ಯಕ್ಟಿವಿಟೀಸು, ಸ್ಪೋರ್ಟ್ಸ್ ಆ್ಯಕ್ಟಿವಿಟೀಸ್ ನಡೆಯುತ್ತೆ. ಸೊ ಅದ್ರ ಬಗ್ಗೆ ನಿಮ್ಮ ಇಲ್ಲಿ ಬಂದು ಪ್ರೋಗ್ರಾಮ್ ನೋಡಬೇಕು ಅನ್ನಂದ್ರೆ ಈಗ ಪಬ್ಲಿಕ್ಕಿಗೆ, ಏರಿಯಾದವ್ರಿಗೆ ಏನು ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಸರ್, ಲೈವ್ ಇದೆ ಸರ್. ನಾಳೆಯಿಂದ ಲೈವ್ ಸ್ಟಾರ್ಟ್ ಆಗುತ್ತೆ. ಅದರಿಂದ ನೋಡ್ಬೋದು. ಮತ್ತು ಬೆಂಗಳೂರಲ್ಲಿ ಸುತ್ತಮುತ್ತ ಎಲ್ಲ ಸ್ಕೂಲ್ ಮಕ್ಕಳು ನಡೀತಾ ಇರೋದ್ರಿಂದ ಎಲ್ಲರಿಗೂ ಗೊತ್ತಿರುತ್ತೆ, ಪ್ರೋಟೋಕಾಲ್ ಹೋಗಿರುತ್ತೆ. ಅಲ್ಲಿಂದ ಬಂದು ಎಲ್ಲ ನೋಡ್ತಾರೆ ಮತ್ತು ಲೈವ್ ಅರೇಂಜ್ ಮಾಡ್ತಿದ್ದಾರೆ ಸರ್.
ಓಕೆ, ಸರಿ ಮೇಡಮ್. ತಮ್ಮ ಹೆಸರು, ತಮ್ಮ
ನನ್ನ ಹೆಸರು ಡಾಕ್ಟರ್ ದೇವಿಕಾ ರಾಜ್ ಅಂತ sir.
Okay, so
Bangalore political action ಕಮಿಟಿದಲ್ಲಿ Civic leader ಆಗಿದ್ದೀನಿ ಮತ್ತು ಕರ್ನಾಟಕ ಅಮೆಚರ್ ಬಾಕ್ಸಿಂಗ್ ಅಸೋಸಿಯೇಷನಲ್ಲಿ ಟ್ರೆಸರರ್ ಆಗಿದ್ದೀನಿ. ಅದೇ ಥರ ನಮ್ಮ ಸಾರಥಿ ಟ್ರಸ್ಟ್ ಅಂತ ಇದೆ ಸರ್. ಮಹಿಳೆಯರಿಗೆಲ್ಲ ಆಟೋ ಓಡಿಸ್ತಿರೋದು ನೀವು ನೋಡ್ತಿದ್ದೀರಾ.
ಹೌದು.
ನಾವೇ sir free auto training, DL, LL ಕೊಡ್ತಿದ್ದು. ಸಬಲೀಕರಣ, ಮಹಿಳೆಯರು ಕಿಚನಿಂದ, ಅಡುಗೆ ಮನೆಯಿಂದ ಹೊರಗೆ ಬರಬೇಕು ಅಂತ ಸುಮಾರು ಒಂದು 400 ಮಹಿಳೆಯರಿಗೆ ಟ್ರೈನಿಂಗ್ ಕೊಡ್ತಿದ್ದೀವಿ. ಪ್ರೆಸೆಂಟ್ ಈಗ ದಾಸರಳ್ಳಿಯಲ್ಲಿ ನಡೀತಿದೆ ಸರ್. ಅದಾದಮೇಲೆ ಮಾದೇವಪುರನೂ ನಡೀತಿದೆ sir.
Thank you.
Thank you very much.